ನಮಸ್ಕಾರ ರೈತ ಬಾಂಧವರೇ, ನಾನು ನಿಮ್ಮ ಡಾಕ್ಟರ್ ತಿಪ್ಪೇಶ್ ಮಾತಾಡ್ತಾ ಇದ್ದೀನಿ. ಈ ತೋಟ ನೋಡಿ, ಈ ಮರ ನೋಡಿ, ಇದು ಎರಡು ಕೊಯ್ಲು ಆಗಿದೆ. ಈ ಕಡೆ ಆಗದೆ ಎರಡರಿಂದ ಮೂರು ಕೊಯ್ಲು. ಎರಡು ಕೊಯ್ಲಿಗೆ ಸಂಪೂರ್ಣ ತೋಟ ಖಾಲಿ ಆಗುತ್ತೆ. ಮೂರನೇ ಕೊಯ್ಲಿಗೆ ಅಲ್ಲಿ ಇದ್ದಿದ್ದನ್ನ ಆಡು ಕೊಯ್ಲು ಅಂತ ನಡೀತದೆ. ಇವ್ರದ್ದು ಇಷ್ಟು ವರ್ಷದ ತನಕ ಭಾರಿ ಅಂದರೆ ಅರವತ್ತು ಕ್ವಿಂಟಲ್ ತೆಗಿತಾ ಇದ್ರಂತೆ. ಅರವತ್ತು ಅರವತ್ತೆರಡು ಕ್ವಿಂಟಲ್ ಅಂದರೆ ಅತಿ ಹೆಚ್ಚು ಒಂದು ಎಕರೆಗೆ. ಈ ಸಲ ಎರಡು ಕೊಯ್ಲಲ್ಲಿ ಅರವತ್ತೈದು ಕ್ವಿಂಟಲ್ ಹಸಿ ಅಡಿಕೆ ಹೋಗಿದೆ. ಇನ್ನು ಕೊನೆ ಕೊಯ್ಲು ಇಷ್ಟು ಉಳಿದಿದೆ ನೋಡಿ. ಇಲ್ಲಿ ನೋಡಿ, ಕೊನೆಗಾರರ ಪ್ರಕಾರ ಅಥವಾ ಕೇಣಿ ಮಾಡ್ತಾ ಇರೋರ ಪ್ರಕಾರ ಇನ್ನೂ ಮೂವತ್ತೈದು ಕ್ವಿಂಟಲ್ ಇದೆ ಇದರಲ್ಲಿ ಅಂತ ಹೇಳಿದ್ರಂತೆ. ನಾವೊಂದು ಇಪ್ಪತ್ತೈದು ಕ್ವಿಂಟಲ್ ಅಂತ ಕಟ್ಟಿದ್ದೀವಿ. ನಾವು ಸಹಜವಾಗಿ ತಮ್ಮೆಲ್ರಿಗೂ ಹೇಳ್ದಂಗೆ ತಮ್ಮೆಲ್ರಿಗೂ ಹೇಳ್ದಂಗೆ ಮೂರು ವರ್ಷ ಜೊತೆಯಲ್ಲಿರಿ, ಕಷ್ಟನ ಸುಖನ ಜೊತೆಯಲ್ಲಿರಿ, ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ತಾ ಮಣ್ಣಿನ ಫಲವತ್ತತೆ ಚೇಂಜ್ ಮಾಡ್ತಾ ಗುಣಧರ್ಮ ಚೇಂಜ್ ಮಾಡ್ತಾ ಇಳುವರಿ ತಗೊಳ್ಳೋಣ ಅಂತ ಸೇಮ್ ಇವರಿಗೂ ಅದೇ ಹೇಳಿದ್ದು. ಒಂದೇ ವರ್ಷದಲ್ಲಿ ಇಷ್ಟು ಕನ್ವರ್ಷನ್ ಆಗಿದೆ. ಈಗ ಏನಿದೆ ಇಪ್ಪತ್ತೈದು ಮೂವತ್ತು ಕ್ವಿಂಟಲ್ ಬರುತ್ತಲ್ಲ, ಇದು ಅವ್ರಿಗೆ ಈ ವರ್ಷದ ಬೋನಸ್ಸು. ಒಂದು ಎಕರೆಯಲ್ಲಿ ಈ ಸಲ ಆರು ಲಕ್ಷ ಇನ್ಕಮ್ ಆಗಿದೆ. ಹತ್ತು ಪರ್ಸೆಂಟ್ ಇನ್ವೆಸ್ಟ್ಮೆಂಟ್ ಅಂತ ಅನ್ಕೊಳ್ಳಿ. ಇವರಿಗಿದೆ ತೋಟನೇ ಜೀವಾಳ. ಗೊನೆ ಇದ್ದಾಗ ಹೇಳ್ತಾ ಇದ್ರು, ಅಣ್ಣ ಅವಾಗ ಬರಬೇಕಾಗಿತ್ತು ನೀವು, ನೀವು ಅವಾಗ ಶೂಟ್ ಮಾಡಬೇಕಾಗಿತ್ತು, ಒಂದೊಂದು ಗೊನೆ ಎತ್ತಕ್ಕಾಗ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿ ಬಂದಿತ್ತು ಅಂತ ಹೇಳಿ ಹೇಳ್ತಾ ಇದ್ರು ಅವರು. ಪಾಪ ಅಷ್ಟಲ್ಲೇ ಖುಷಿ ಪಟ್ಟಿದ್ದಾರೆ ಅವರು. ನಮ್ಮ ಲೆಕ್ಕ ನೂರು ಕ್ವಿಂಟಾಲು, ನೂರ ಹತ್ತು, ನೂರ ಇಪ್ಪತ್ತು ಕ್ವಿಂಟಾಲ್ ಒಬ್ಬ ರೈತ ಎಕರೆಗೆ ದಾಟಬೇಕು. ಅದು ಅದಾದಾಗಲೇ ನಮಗೆ ಖುಷಿ. ಸೊ ನಾನು ನಿಮಗೆ ತಿಳಿಸೋದೇನಪ್ಪ ರೈತರಿಗೆ ಅಂದರೆ, ಪಾಸಿಟಿವ್ ಕಮೆಂಟ್ಸು ನೆಗೆಟಿವ್ ಕಮೆಂಟ್ಸ್ ಮಾಡ್ಕೋತಾ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ತಾವು ಅಷ್ಟೇ ತಮ್ಮ ತೋಟಗಳನ್ನಿದೆ ಅಂದರೆ ಒಳ್ಳೊಳ್ಳೆ ಎಕ್ಸ್ಪರ್ಟ್ಸ್ ಹತ್ರ ಕೂತ್ಕೊಳ್ಳಿ, ತಿಳಿದವ್ರ ಹತ್ರ ಕೂತ್ಕೊಳ್ಳಿ, ನಿಮ್ಮ ಅಕ್ಕಪಕ್ಕ ಏರಿಯಾದಲ್ಲಿ ಯಾರಿದ್ದಾರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ನಿಮ್ಮ ಗಿಡಕ್ಕೆ ಏನು ಬೇಕು, ಯಾವ ಗೊಬ್ಬರಗಳು ಬೇಕು, ಅಲ್ಲೇನು ಸಮಸ್ಯೆಗಳಾಗಿದೆ ತಿಳ್ಕೊಳ್ಳಿ. ಯಾವ್ದಾದ್ರು ಮಾಡಿ ಸಾವಯವ ಕೃಷಿಗಳನ್ನು ಮಾಡಿ, ಅದರಲ್ಲಿ ತುಂಬ ಪ್ರಿಫರೆನ್ಸ್ ಕೊಡಿ. ಅದಕ್ಕೆ ಕೆಮಿಕಲ್ ಫಾರ್ಮಿಂಗಿನ ಸಾಧ್ಯವಾದಷ್ಟು ನಿಲ್ಲಿಸಿ. ಹತ್ತು ಎಕರೆ ತೋಟ ಇದೆ ಅಂದರೆ ಒಬ್ಬ ಮನುಷ್ಯನ ಹತ್ರ ನಾವು ಹೇಳ್ದಂಗೆ ಕರೆಕ್ಟಾಗಿ ಮಾಡಿದ್ರೆ ನೂರು ಕ್ವಿಂಟಲ್ ಖಂಡಿತ ಬರುತ್ತೆ. ನೂರು ಕ್ವಿಂಟಲ್ ಬಂದರೆ ಇವಾಗಿನ ರೇಟಿಗೆ ಅರವತ್ತು ಎಪ್ಪತ್ತು ಲಕ್ಷ ರೂಪಾಯಿ ಇನ್ಕಮ್ ಆಗುತ್ತೆ. ಸಾವಿರ ಸಾವಿರ ಕ್ವಿಂಟಲ್ ಹಸಿ ಅಡಿಕೆ ಬಂದರೆ ಆರು ಆರೂವರೆ ಏಳು ಸಾವಿರ ರೂಪಾಯಿ ತನಕ ಹಸಿ ಅಡಿಕೆ ನಡೀತಾ ಇದೆ. ಆರು ಸಾವಿರ ಹಿಡಿದ್ರು ಅರವತ್ತು ಲಕ್ಷ ಆಯಿತು. ಯಾಕೆ ರೈತ ಬಡವ ಆಗ್ತಾನೆ? ಬಡವ ಆಗೋದಿಲ್ಲ. ಏನು ಬೇಕು ಅಂತ ತಿಳ್ಕೊಳ್ಳಿ, ನಿಮ್ಮ ಮಣ್ಣಿನ ಗುಣಧರ್ಮಗಳನ್ನು ಚೇಂಜ್ ಮಾಡಿ. ತಮಗೆ ಬೇರೆ ಎಲ್ಲೂ ಗೊತ್ತಾಗ್ತಾ ಇಲ್ಲ ಅಂದರೆ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ವಿಡಿಯೋಗಳಲ್ಲಿ, ಕಾಂಟ್ಯಾಕ್ಟ್ ಮಾಡಿ, ನಾವು ಹೇಳೋ ಥರ ಫಾಲೋ ಮಾಡಿ. ಪ್ರತಿ ವರ್ಷ ನಿಮಗೆ ತುಂಬ ಅಂದರೆ ತುಂಬ ಚೇಂಜಸ್ ಆಗುತ್ತೆ. ಈಗ ನಾನು ನಿಮಗೆ ತೋರಿಸ್ತಾ ಇರೋದು ಅವರಿಗೆ ಬೋನಸ್ ಆಗಿ ಬಂದಿರೋ ಅಡಿಕೆಗಳಿವೆಲ್ಲ ಏನಿದೆ ಇವೆಲ್ಲ ಬೋನಸ್ ಆಗಿ ಇನ್ನೂ ಇಪ್ಪತ್ತೈದು ಮೂವತ್ತು ಕ್ವಿಂಟಲ್ ಹಸಿ ಅಡಿಕೆ ಇದರಲ್ಲಿ ಉಳಿದಿದೆ. ಉಳಿದಿರೋ ಅಡಿಕೆ ನಿಮಗೆ ತೋರಿಸ್ತಾ ಇರೋದು. ಇಷ್ಟೊತ್ತಿಗೆ ಅರವತ್ತು ಕ್ವಿಂಟಲ್ ಅಡಿಕೆ ಮೇಲೆ ಇವ್ರು ಬರಲ್ಲ ಅನ್ನೋದೇ ಇವರ ಅಭಿಪ್ರಾಯ ಇದ್ದಿದ್ದು. ದಯವಿಟ್ಟು ಎಲ್ಲ ಕೃಷಿಕರಲ್ಲಿ, ಎಲ್ಲ ಅಡಿಕೆ ತೋಟದಲ್ಲಿ ಇದೇ ವಿನಂತಿ, ಒಳ್ಳೆ ಎಕ್ಸ್ಪರ್ಟ್ಸ್ಗಳ ಹತ್ರ ಕೂತ್ಕೊಳ್ಳಿ, ತಿಳ್ಕೊಳ್ಳಿ, ಅನುಭವಿ ಜೊತೆ ಮಾತಾಡಿ, ಅವ್ರ ಅನುಭವಗಳನ್ನು ಶೇರ್ ಮಾಡ್ಕೊಳ್ಳಿ. ತಾವು ಅದಕ್ಕೆ ಏನು ಬೇಕು ಅನ್ನೋದನ್ನು ಮಾಡಿ ಪ್ರಗತಿಪರ ರೈತರಾಗ್ರಿ ಅನ್ನೋದೇ ನಮ್ಮ ಆಶಯ. ಧನ್ಯವಾದಗಳು ಎಲ್ರಿಗೂ.